ಸುಮಾರಷ್ಟು ಕಾಯಿ ಇದೇ ರೀತಿಯಾಗಿ ಹಾಳಾಗೋಯ್ತು ನೋಡಿ. ಈ ರತ್ತೆ ಆಗ್ತಾ ಇದೆ ಕಾಯಿಯ ಅಡಿ ಭಾಗದಲ್ಲಿ. ದೋಟಿಗೆ ಅಡಿಕೆ ಕೊಯ್ಯೋ ಟೈಮಲ್ಲಿ ಒಂದು ಕಾಮನ್ ಪ್ರಾಬ್ಲಮ್ ಆಗ್ತಾ ಇರ್ತದೆ, ಅದನ್ನು ಇವಾಗ ನಿಮಗೆ ಹೇಳುವ ಅಂತ ಅಂದ್ಕೊಂಡಿದ್ದೀನಿ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಖುಷಿಯಾಗಿ ಚೆನ್ನಾಗಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನಿನ್ನೆ ಪೂಜೆ ಎಲ್ಲ ಚೆನ್ನಾಗಿತ್ತು. ರಾತ್ರಿ ಒಂದು 10:30 11 ಗಂಟೆ ಅಷ್ಟೊತ್ತಿಗೆ ಊಟ ಆಗಿರ್ಬೋದು, ಎಲ್ಲನೂ ಕೂಡ ಮುಗೀತು. ಹಾಗೆಯೇ ಇವತ್ತು ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಏನಂತಂದರೆ ನಿನ್ನೆ ಪೂಜೆ ಆಯಿತು. ಪೂಜೆ ಆದ ನಂತರ ದೇವಸ್ಥಾನದ ಹತ್ರ ಅಲ್ಲಿ ದೀಪಗಳನ್ನ ಹಚ್ಚಿರೋದಾಗಿರ್ಬೋದು, ಅದು ಇದು ಕೆಲಸಗಳಿರುತ್ತೆ, ಅದಕ್ಕೆ ಅಂತ ಈಗ ಹೊಂಟಿದ್ದೀನಿ. ಸೊ ತಿಂಡಿಯನ್ನು ಕೂಡ ಆಯಿತು. ಆಮೇಲೆ ಇವತ್ತಿನ ಬ್ಲಾಗಲ್ಲಿ ಏನೆಲ್ಲ ಇರುತ್ತೆ ಅಂತ ಕೊನೆವರೆಗೂ ನೋಡೋಣ. Let's go. ನೋಡಿ, ಬುಲ್ಲ ಮತ್ತು ಬೀರ ಇಲ್ಲಿ ಕುಂತಿದ್ದಾರೆ. ಏನಂತಂದರೆ ಮೀನು ಮಾರೋರು ಹಾರ್ನ್ ಮಾಡ್ಕಂತೆ ಹೋದ್ರ ಅದನ್ನು ಅಲಾಯಿಸ್ತಾ ಕೂತಿದ್ದಾರೆ ಇವರು. ಇಲ್ಲಿದ್ದಾನೆ ನೋಡಿ ನಮ್ಮ ಬುಲ್ಲ. ನೋಡಿ, ಹಾರ್ನ್ ಆಗ್ತಿದೆಯಲ್ಲ, ಇನ್ನು ಅಲೈಸ್ತಾನೆ ಇದ್ದಾರೆ ನೋಡಿ. ರೋಡಿಗೆ ಹೊಂಟ್ರು ಇವರು. ನೋಡಿ, ಇವರು ರೋಡಲ್ಲಿ ಹಾಜರಾಗಿದ್ದಾರೆ ಮೀನು ಬಂತು ಅಂತ. ಹಾಗೆಯೇ ಗಾಳಿ ಅಂದರೆ ಸಿಕ್ಕಾಪಟ್ಟೆ ಗಾಳಿ. ಇವತ್ತಂತೂ ಸಿಕ್ಕಾಪಟ್ಟೆ ಗಾಳಿ ನೋಡಿ.
ಇಲ್ಲ ನೋಡಿ ಸ್ನೇಹಿತರೆ, ನಾನು ಬೆಳೆಸಿರೋ ಟೊಮೆಟೊ ಗಿಡದಲ್ಲಿ ಕಾಯಿ ಬಿಡೋದಕ್ಕೆ ಶುರುವಾಗಿದೆಯಾ. ಸುಮಾರಷ್ಟು ಕಾಯಿ ಇದೇ ರೀತಿಯಾಗಿ ಹಾಳಾಗೋಯ್ತು ನೋಡಿ. ಈ ರತ್ತೆ ಆಗ್ತಾ ಇದೆ ಕಾಯಿಯ ಅಡಿ ಭಾಗದಲ್ಲಿ ಈ ಥರ ಕಪ್ಪಾಗಿ ಕೊಳೆಯೋದಕ್ಕೆ ಶುರುವಾಗ್ತದೆ ನೋಡಿ. ಇದೆಂಥದ್ದು ರೋಗನ ಅಥವಾ ದೃಷ್ಟಿ ತಾಗಿದೆಯಾ ಒಂದು ಗೊತ್ತಾಗ್ತಾ ಇಲ್ಲ. ಸುಮಾರಷ್ಟು ಕಾಯಿ ಇದೇ ರೀತಿಯಾಗಿ ಹಾಳಾಗೋಯ್ತು ನೋಡಿ, ಬೇಜಾರಾಗ್ತಾ ಇದೆ. ಇದಕ್ಕೆ ಏನಾದರೂ ಸೊಲ್ಯೂಷನ್ ಉಂಟಾ ಅಂತ ತಿಳಿಸಿ ಆಯಿತಾ. ನೋಡಿ ಎಷ್ಟು ಚೆನ್ನಾಗಿ ಕಾಯಿ ಬಿಟ್ಟಿತ್ತು, ಎಲ್ಲನೂ ಕೂಡ ಹೀಗೆ ಹಾಳಾಗೋಗ್ತಾ ಇದೆ ಟೊಮೆಟೊ ಕಾಯಿ. ನೋಡಿ ಯಾಕೆ ಹಿಂಗೆ ಆಗ್ತಿದೆ ಅಂತ ಗೊತ್ತೇ ಇಲ್ಲ. ಫ್ರೆಂಡ್ಸ್, ಇವತ್ತು ಸ್ವಲ್ಪ ಗಾರ್ಡನಿಂದು ಕೆಲಸ ಇತ್ತು, ಅದನ್ನೆಲ್ಲ ಮಾಡ್ತಾ ಇದ್ದೆ. ಹಾಗೆಯೇ ನಿಮಗೊಂದು ತೋರಿಸುವ ಅಂತ ಅಂದ್ಕೊಂಡೆ. ನೋಡಿ, ಇದು ಮತ್ತಿ ಅವರೆ ಆಗಿದೆ ನಮ್ಮ ಮನೇಲಿ. ನೋಡಿದರೆ ಈ ಥರ ಆಗುತ್ತೆ ಇದು, ಪೆಟ್ಟಿಗೆ ಅವರೆ ಅಂತೆಲ್ಲ ಹೇಳ್ತಾರೆ ನೋಡಿ, ಆಗಿದೆ ನೋಡಿ. ಇದೇನು ಸಣ್ಣ, ಇದ್ರ ಹೂವು ಹೀಗಿರುತ್ತೆ ನೋಡಿ. ಆಮೇಲೆ ಇದಕ್ಕೊಂದು ಇದು ಇರುವೆ ಗೂಡಾಗಿದೆ, ಇದಕ್ಕೊಂದು ಔಷಧಿ ಹಾಕಬೇಕು ಆಮೇಲೆ. ಇವಾಗ ನೋಡಿದೆ ನಾನು. ಮತ್ತು ನೋಡಿ ಎಷ್ಟು ಚೆಂದಾಗಿದೆ ಅಂತ. ಮತ್ತು ಹೂವೆಲ್ಲ ತುಂಬ ಬಿಡ್ತಾ ಉಂಟು ಈಗ. ಇದು ನೆಲಕ್ಕೆ ಬಿದ್ದೋಗಿತ್ತಾ, ಹಾಗೆ ಒಂದು ಈ ಥರ ಚಿಕ್ಕ ಚಿಕ್ಕ ಕೋಲೆಲ್ಲನೂ ಕೊಟ್ಟೆ. ಆಮೇಲೆ ನೋಡಿ ಇಲ್ಲಿ ಮತ್ತೆ ಅವರೇ ಆಗ್ತಾಯಿದೆ. ಇದು ಮಳೆಗಾಲದಲ್ಲಿ ಆಗಿದ್ದು ಗಿಡ, ಈಗ ಒಂದು ಸ್ವಲ್ಪ ರೂಪ ಎಲ್ಲ ಹಾಳಾದಂಗಾಗಿದೆ. ಈಗ ಚಪ್ರ ಎಲ್ಲ ಸರಿ ಮಾಡಿದ್ದೀನಲ್ಲ, ಜಿಗ್ಗಲ್ಲನ್ನು ಕೊಟ್ಟು ಇನ್ನು ಇದು ಬೆಳೀಬೇಕು ಅಷ್ಟೇ. ಈಗ ಆಗಿರೋದನ್ನೆಲ್ಲ ಸಣ್ಣ ಸಣ್ಣದೆಲ್ಲ ಕಟ್ ಮಾಡ್ಕೊಂಡು ಹೋಗ್ಬಿಡ್ತೆ, ಅಂದರೆ ಕೊಯ್ಕೊಂಡು ಹೋಗ್ತೆ ಅಂತ. ನೋಡಿ ಈ ಥರ ಕೊಯ್ದರೆ ಆಯಿತು, ಇದು ಆರಾಮಾಗಿ ಬರ್ತದೆ. ಮತ್ತು ಚಾಕು ಚೂರಿ ಆ ಥರದ್ದೆಲ್ಲ ಬೇಕು ಅಂತ ಇಲ್ಲ. ನೋಡಿ ಹೀಗಿರುತ್ತದಲ್ಲ, ಹೀಗೆ ಮಾಡಿಬಿಟ್ರೆ ಆಯಿತು, ಕೈಯಲ್ಲಿ ಈಸಿಯಾಗಿ ಬರ್ತದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಇದರಲ್ಲಿ ನ್ಯೂಟ್ರಿಷನ್ ಪವರ್ ತುಂಬ ಸಿಗ್ತದೆ. ಹಾಗಾಗಿ ಇದು ಎಳೆದು ಬೇಡ, ಮೂರನ್ನು ತೆಗೆದಿದ್ದೀನಿ ಅಷ್ಟೇ. ಹೇ ಫ್ರೆಂಡ್ಸ್, ಈಗ ಒಂದು 2 ಗಂಟೆ ಆಯಿತು, ನಮ್ಮದು ಊಟ ಎಲ್ಲ ಆಯಿತು. ಈಗ ನಿಮಗೊಂದು ಎಂಥದ್ದು ವಿಷಯ ಹೇಳಬೇಕು, ಹಾಗಾಗಿ ಹೇಳೋದಕ್ಕೆ ಬಂದೆ. ನಿನ್ನೆದು ಕಾರ್ತಿಕ್ ಪೂಜೆ ಹುಳಿ ಸಾಂಬಾರಿತ್ತಲ್ಲ, ಅದರಲ್ಲಿ ಊಟ ಮಾಡಾಯಿತು. ಸೂಪರಾಗಿತ್ತು ಹುಳಿ ಸಾಂಬಾರು ಮಾತ್ರ. ಹಾಗೆ ಹೇಗೆ ಮಾಡೋದು ಅನ್ನೋದನ್ನು ನಿನ್ನೆ ಬ್ಲಾಗ್ಸಲ್ಲೆಲ್ಲ ಹಾಕಿದ್ದೀನಿ, ಯಾರ್ಯಾರು ನೋಡಲಿಲ್ಲ ಅವರೆಲ್ಲ ಚೆಕ್ ಮಾಡಿಬಿಟ್ಟು ನೋಡಿ. ಹಾಗೆಯೇ ಯಾರ್ಯಾರು ಈ ಅಡಿಕೆ ಮರ ಎಲ್ಲ ಇರ್ತದೆ ನೋಡಿ, ತೋಟ ಎಲ್ಲ, ಅವರು ಈಗಂತೂ ಅಡಿಕೆ ಮರ ಹತ್ತಿ ಕೊಯ್ಯೋದೆಲ್ಲ ತುಂಬ ಕಡಿಮೆ ನೋಡಿ, ಹಾಗಾಗಿ ದೋಟಿಯನ್ನು ಉಪಯೋಗಿಸ್ತಾರೆ. ನಮ್ಮನೇಲೂ ಕೂಡ ಒಂದು 4-5 ವರ್ಷ ಆಯಿತು ದೋಟಿಯಿಂದನೇ ಅಡಿಕೆ ಕೊಯ್ಲು, ಮದ್ದು ಹೊಡೆಯೋದು ಹೀಗೆಲ್ಲ ಮಾಡ್ತಾಯಿದ್ವಿ. ಅದಕ್ಕೆ ಅಂದರೆ ಈಗ ಅಡಿಕೆ ಕೊಯ್ಯೋ ಟೈಮ್ ಈಗ ಬಂತು ನೋಡಿ. ದೋಟಿಗೆ ಅಡಿಕೆ ಕೊಯ್ಯೋ ಟೈಮಲ್ಲಿ ಒಂದು ಕಾಮನ್ ಪ್ರಾಬ್ಲಮ್ ಆಗ್ತಾ ಇರ್ತದೆ. ಅದನ್ನು ಇವಾಗ ನಿಮಗೆ ಹೇಳುವ ಅಂತ ಅಂದ್ಕೊಂಡಿದ್ದೇನೆ ನೋಡಿ. ನನ್ನ ಕೈಯಲ್ಲಿ ಇದು ದೋಟಿಗೆ ಹಾಕ್ಕೊಂಡು ಅಡಿಕೆ ಕೊನೆ ಕೊಯ್ಯುವಂಥ ಕತ್ತಿ, ಇದು ದೋಟಿಗೆ ಫಿಕ್ಸ್ ಇರ್ತದೆ. ಸೊ ಇದು ಕಟ್ಟಾಗೋ ಚಾನ್ಸಸ್ ತುಂಬ ಇರ್ತದೆ ನೋಡಿ. ಮತ್ತು ಇದರಿಂದ ಏಟುಗಳು ಕೂಡ ಆಗೋದಿರ್ತದೆ. ಹಾಗಾಗಿ ಇದನ್ನು ಮುನ್ನೆಚ್ಚರಿಕೆಯನ್ನು ಕೂಡ ಅಂತ ತಿಳಿಸ್ತಾ ಇದ್ದೀನಿ. ದೋಟಿ ಇದ್ದವರು ಈ ಪ್ರಾಬ್ಲಮನ್ನು ಫೇಸ್ ಮಾಡೇ ಮಾಡಿರ್ತೀರ. ಮತ್ತು ಇವತ್ತು ಅಣ್ಣ ನಮ್ಮೊಬ್ಬರ ಮನೆದು, ಅಂದರೆ ನಮ್ಮ ಮಾವನ ಮನೆದು ಅಡಿಕೆ ಕೊನೆ ಕೊಯ್ಕೊಡು ಅಂತ ಹೇಳಿದರು. ಅಲ್ಲಿಗೆ ಹೋಗಿದ್ದಾನೆ. ನಾವು ನಮ್ಮ ಅಣ್ಣನ ಅದೇ ಕೆಲಸ ಮಾಡೋದಲ್ಲ, ಅರ್ಜೆಂಟಿಗೆ ಅಥವಾ ಎಮರ್ಜೆನ್ಸಿಗೆ ಯಾರಾದ್ರು ಹೀಗೆ ನಮ್ಮ ಮನೆದೊಂದು ಕೊನೆ ಕೊಯ್ಲು ಮಾಡಿಕೊಡು ಅಂತ ಹೇಳಿಬಿಟ್ರೆ ದಾದ ಮತ್ತು ಅಣ್ಣ ಹೋಗಿ ಮಾಡಿಕೊಟ್ಟು ಬರ್ತಾರೆ. ಇವತ್ತು ಅಲ್ಲಿಗೆ ಹೋಗಿದ್ನ ಅಣ್ಣ, ಇದು ಕತ್ತಿ ಕಟ್ಟಾಗಿಬಿಡ್ತಂತೆ. ಹಾಗಾಗಿ ಈಗ ನನ್ನ ಹತ್ರ ಇನ್ನೊಂದು ಕತ್ತಿ ತಗೊಬಾ ಅಂತ ಹೇಳ್ದ. ಹಾಗಾಗಿ ಈಗ ತಗೊಂಡು ಹೋಗಿ ಕೊಟ್ಟು ಬರಬೇಕು. ಈ ಥರದನ್ನು ನಾವು ಎಮರ್ಜೆನ್ಸಿಗಂತ ಇನ್ನೊಂದು ಈ ಕಬ್ಬಿಣ ಕತ್ತಿ ಅದೆಲ್ಲ ಮಾಡುವ ಅಂಗಡಿ ಇರ್ತದೆ ನೋಡಿ, ಅಲ್ಲಿ ಎಮರ್ಜೆನ್ಸಿಗೆ ಈ ಥರದೊಂದನ್ನು ಮಾಡಿಸಿಟ್ಕೊಂಡು ಇರಬೇಕಾಗ್ತದೆ ನೋಡಿ. ನಮ್ಮ ಮನೆಯಲ್ಲೂ ಕೂಡ ಈ ಥರದೊಂದು ಅಂದರೆ ಕಟ್ಟಾಗ್ಬೋದು ಅನ್ನೋ ಮುನ್ಸೂಚನೆಯಿಂದ ನಾವೊಂದು ಈ ಥರದೊಂದು ಮಾಡಿಸಿಟ್ಕೊಂಡಿದ್ವಿ. ಹಾಗಾಗಿ ಈಗ ಒಳ್ಳೆ ಯೂಸ್ ಆಗ್ತದೆ ನೋಡಿ. ಕಟ್ಟಾಯ್ತು, ಇಲ್ಲ ಅಂತಂದರೆ ಇವತ್ತಿನ ದಿನ ರಜೆ ಮಾಡಬೇಕಿತ್ತು ಕೊನೆ ಕೊಯ್ಲ ನಾನು. ಹಾಗೆ ಈಗ ಇದನ್ನು ಹೋಗಿ ಅವನಿಗೆ ಕೊಟ್ಟು ಬರಬೇಕು ಅಲ್ಲಿ. ಅದಕ್ಕೆ ನಿಮಗೊಂದು ವಿಷಯ ತಿಳಿಸುವ ಅಂದ್ಕೊಂಡೆ. ಮತ್ತು ಯಾರಾದ್ರು ದೋಟಿಯನ್ನೆಲ್ಲ ಉಪಯೋಗಿಸ್ತಾ ಇರ್ತಾರೆ ನೋಡಿ, ಅವರಿಗೆಲ್ಲ ಈ ಥರದೊಂದು ಸಲಹೆ ಕೊಟ್ಟರೆ ಯೂಸ್ ಆಗ್ತದೆ. ಹಾಗಾಗಿ ಸೊ ಈ ಥರದ್ದು ಅಂದರೆ ಕತ್ತಿ ಕಟ್ಟಾಗುವಂಥದ್ದು ಇರ್ತದೆ. ಅಂದರೆ ಇದು ಸ್ವಲ್ಪ ತೆಳುವಾಗಿ ಇರ್ತದೆ. ಅಂದರೆ ಯಾರ್ಯಾರು ಇದನ್ನೆಲ್ಲ ಉಪಯೋಗಿಸ್ತಾ ಇರ್ತಾರೆ ನೋಡಿ, ಅವರಿಗೆಲ್ಲ ಚೆನ್ನಾಗಿ ಗೊತ್ತಿರ್ತದೆ ಇದ್ರ ಬಗ್ಗೆ. ಹಾಗಾಗಿ ತಿಳಿಸ್ದೆ. ಸೊ ಈಗ ಇದನ್ನು ಕೊಟ್ಟು ಬರೋದಕ್ಕೆ ಹೋಗುವ ಬನ್ನಿ. ಮತ್ತು ಕ್ಲಿಪ್ ಕಟ್ಟಾಗೋದು ಆ ಥರ ಎಲ್ಲ ಆಗೋದಿಲ್ಲ, ಇದು ಕತ್ತಿ ಒಂದು ಕಟ್ಟಾಗ್ತದೆ. ಹಾಗೆ ಮತ್ತು ಇದು ತುಂಬ ಹರ್ತಾಗಿರ್ತದೆ ನೋಡಿ. ಹಾಗಾಗಿ ಸೊ ಸೇಫ್ಟಿ ಇರಬೇಕಾಗ್ತದೆ ತುಂಬ. ಎಂತಕ್ಕೆಂದರೆ ಕಟ್ಟಾಗಿ ಮತ್ತು ತಲೆ ಮೇಲೆ ಈ ಥರ ಎಲ್ಲ ಬೀಳೋ ಸಾಧ್ಯತೆ ಕೂಡ ಇರ್ತದೆ. ಹಾಗಾಗಿ ತುಂಬ ಜಾಗ್ರತೆ ಇರಬೇಕಾಗ್ತದೆ ಈ ದೋಟಿಯನ್ನು ಕೊಯ್ಯುವಾಗ. ಮತ್ತು ಇದು ಕರೆಂಟ್ ಲೈನ್ ಇರಬಾರ್ದು. ಹಾಗೆ ತುಂಬ ಅಂದರೆ ತುಂಬ ಜಾಗೃತೆಯಿಂದ ಇರಬೇಕಾಗ್ತದೆ ಈ ಕೆಲಸ ಮಾಡುವಾಗ. ಅದೆಷ್ಟೋ ಕೇಸ್ಗಳಾಗಿದೆ ಈಗ ದೋಟಿಯಿಂದ ಅಪಾಯ ಆಗಿರೋದು. ಹಾಗಾಗಿ ನಮಗೆ ಎಷ್ಟು ಕೆಲಸ ಈಸಿ ಆಗ್ತದೋ ಅಷ್ಟೇ ನಮಗೆ ಅಪಾಯಗಳು ಕೂಡ ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗೆ ಇಷ್ಟು ಫ್ರೆಂಡ್ಸ್, ಇನ್ನು ಇದನ್ನು ಹೋಗಿ ಕೊಟ್ಟು ಬರ್ತೇನೆ ನಾನು. ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೇನೆ. ಯಾಕೆಂದರೆ ಅಲ್ಲಿ ನಾನಿವಾಗ ಹೋಗ್ತಾ ಇರೋದು ದರ್ಬೆಜಡ್ಡೆ ಹೊಳೆ ಹತ್ರ. ಹಾಗೆ ಆ ಸೇತುವೆಯನ್ನು ಒಂದ್ಸರಿ ನಿಮಗೆ ತೋರಿಸೋದಕ್ಕಿತ್ತು. ಇವತ್ತು ಸರಿಯಾದ ಸಮಯ ಅಲ್ಲೇ ಹೋಗ್ತಾ ಇರೋದು, ಹಾಗಾಗಿ ಅದು ಕೂಡ ತೋರಿಸ್ಕೊಂಡು ಬರ್ತೀನಿ ನಿಮಗೀಗ. ನೋಡಿ, ಈಗ ಸೇತುವೆ ಹತ್ರ ಬರ್ತಾ ಇದ್ದೇನೆ. ನೋಡಿ ಹೇಗುಂಟು ಅದು ಸೇತುವೆ.
ಹೋಗು ನೀನು. ನೋಡಿ, ಇದ್ರ ಮೇಲೂ ಕೂಡ ಬೈಕನ್ನೆಲ್ಲ ಪಾಸ್ ಮಾಡ್ಕೊಂಡು ಹೋಗ್ತಾರೆ. ನೋಡಿದ್ರ, ಇದಕ್ಕೆ ಮುಕ್ತಿ ಹೊಳೆ ಎಲ್ಲನೂ ಬಂದು ಜಾಯಿಂಟ್ ಆಗ್ತದೆ. ನೋಡಿ ಹೇಗುಂಟು ಇದು. ಎಷ್ಟು ಆಳ ಇದೆ ನೋಡಿ ನೀರು ಇಲ್ಲಿ, ಫುಲ್ ಹಸಿರು. ತುಂಬ ಆಳ ಇದೆ ಮಾತ್ರ. ನೋಡಿದ್ರೆ ಅದ ಫ್ರೆಂಡ್ಸ್, ಇದು ಬಂದು ದರ್ಬೆ ಜಡ್ಡಿ ಸೇತುವೆ ಮತ್ತು ಹೊಳೆ. ಹಾಗೆಯೇ ನೋಡಿದ್ದಾಯಿತು. ಮತ್ತು ಇನ್ಯಾವತ್ತಾದರೂ ಬರುವ. ಇನ್ನು ಮನೆಗೆ ಹೋಗೋದು ಈಗ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಕೂಡ ಖುಷಿ ಕೊಟ್ಟಿರುತ್ತೆ ಅಂದ್ಕೊತೀನಿ. ಇಷ್ಟವಾಗಿದ್ದರೆ ಎಲ್ಲರೂ ಕೂಡ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನಾನು ಹಾಕುವಂಥ ಪ್ರತಿದಿನದ ಬ್ಲಾಗ್ಸನ್ನು ನೋಡಿ ಸಪೋರ್ಟ್ ಮಾಡಿ. ಸಿಗುವ ನಾಳಿನ ಬ್ಲಾಗಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.